ಹುಟ್ಟ ಹೊಸ ತಳಿ ಬಂದ ಮಳಿ ಬೆಳಿ, ಮನಸ್ಸಿಗೆ ಬಂದೈತೋ ಪ್ರೇಮದ ಸಾಕಳಿ. ಹುಟ್ಟೆ ಹೊಸ ತಳಿ ಬಂದ ಮಳಿ ಬೆಳಿ, ಮನಸ್ಸಿಗೆ ಬಂದೈತೋ ಪ್ರೇಮದ ಸಾಕಳಿ. ಕೊಡಿಸಿದ ಕಾಲ್ಗೆಜ್ಜಿ ಕೈಯಾರ ಬಿಚ್ಚಿ ಒಗದೇನ ಒಲಿಯಾಗ, ಮಂದಿಯ ಮಾತ ಮನಗೊಂಡ ತುಂಬಿಕೊಂಡ ಈ ನಿನ್ನ ತಲಿಯಾಗ. ಅಚ್ಚು ಚುಚ್ಚು ಮಂದಿ ಅಚ್ಚು ಚುಚ್ಚು ಮಾಡಿರು ಹಚ್ಕೊಂಡ್ಯಾಂಗ ತೆಲಿಗೆ, ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಅಚ್ಚಕ ಕಥೆಯನ ಒಲಿಗೆ. ಚೇರೆಯನ್ನು ಕುಡಿತೀನಿ ಸಿಗರೇಟು ಸೇತೀನಿ ಅದು ನಿನ್ ಗೊತ್ತೈತಿ. ರೊಕ್ಕಿನವನ ಅಲ್ಲ ಸೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಈ ಗ್ರಾಮ ಪಂಚಾಯತಿಯಲ್ಲಿ ಸಿಪಾಯಿ ಕೆಲಸ ಮಾಡುವವರು ಮ್ಯಾಟ್ ತಗೊಂಡು ಹೊಡ್ಕೋಬೇಕ್ರಿ, ಮ್ಯಾಟ್ ತಗೊಂಡು ಹೊಡ್ಕೋಬೇಕು. ನಮ್ಮ ಪಗಾರ ಬರುವುದೇ 6 ತಿಂಗಳಿಗೆ ಒಮ್ಮೆ. ಅದು ಈಗ ಬಂದ ಪಗಾರ ಇಸ್ಕೊಂಡು ನಮ್ಮ ಅಧ್ಯಕ್ಷರು ಅದಾರಲ್ರಿ, ಅವ್ರ ಮನಿ ಸಂತಿ ನಡ್ಸ್ಕೊಂಡು ಹೋಗ್ತಾರ್ರಿ, ಅವ್ರ ಮನಿ ಸಂತಿ ನಡ್ಸ್ಕೊಂಡು ಹೋಗ್ತಾರ. ಮತ್ತ ಅಧ್ಯಕ್ಷರು PDO clerk ಕೂಡಿಕೊಂಡು ಸರ್ಕಾರದಿಂದ ಬಂದ ಮಂಜೂರಿ ಮಾಡಿಸಿದ ಕೆಲಸಗಳನ್ನು ಮಾಡಿಸಿ ಅಂತ ಬಿಲ್ ತಗೊಂಡು ತಿಂತಾರ್ರಿ. ಅಷ್ಟ ಅಲ್ರಿ, ಊರಾನ ಮನಿ ಪಟ್ಟಿ, ನಳದ ನೀರಿನ ಪಟ್ಟಿ, ಸಂತಿ ಕರಪಟ್ಟಿ, ಬಂದ ಹಣವನ್ನೆಲ್ಲ ಹಂಚಿಕೊಂಡು ತಿತ್ತಾರಂದ ಮ್ಯಾಲ ಊರ್ ಉದ್ಧಾರ ಆಗಂದ್ರೆ ಎಂದ ಆತದ್ರಿ ದೈವ. ನಮಗರ ಯಾಕ್ರಿ ದೊಡ್ಡವರ ಸೋತಿ?
ಊಟಕೊಂಡ ಪಟ್ಟಲ್ಲ, ಮೆಟಕೊಂಡ ಚಪ್ಪಲ್ಲ, ಜಗದ ಭಾರ ನಮ್ಮ ಹಿತ್ತಲ್ಲ, ಮಂದಿ ನೋಡ ಸುತ್ತಮುತ್ತಲ್ಲ, ನಮ್ಮ ಬಾಜಿ ಬರಿ ಕತ್ತಲ್ಲ. ನೈನೋ ಮೇ ಸಪನ ಸಪನೋ ಮೇ ಸಜನ, ಸಜನ ಪೆ ದಿಲ್ ಲಗಯ, ತೂ ಸಜನ ಪೆ ದಿಲ್ ಲಗಯ, ತೂ ಸಜನ ಪೆ ದಿಲ್ ಲಗಯ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತಿ ಮಾಡಬೇಡ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ ಹುಡುಗಿ, ಸರಳಿಲ್ಲ ಸಂಸಾರ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವ ನಿನ್ನದೈತಿ. ನನ್ನ ಮರೆತು ನೀ ಹಂಗ ಇರತಿ, ಈ ಜೀವ ನಿನ್ನದೈತಿ.
pose ಕೊಟ್ಟಾಳಂದ ಮ್ಯಾಲ ಫೋನ್ ನಂಬರ್ ಕೊಡುದಿಲ್ಲೇನ ಕೇಳ್ತೀನಿ ಧೈರ್ಯ ಮಾಡಿ.
ಹೌದಾ ಗಂಡಸ?
ಓಕೆ ಅಂದ್ರ ಕ್ಯಾಕಿ ಹೊಡೆದ್ರ ಜಾಕಿ ಮಾಡಿ ಅಂದ್ರ ಕೊಡಿಸ್ತಾಳ ಮರಿಯ ಮಾಡಿ.
ಹಿಂಗ ತುದಿ ಹಚ್ಚಿ ಬಿಡ್ಬೇಡ.
ಇದು ಹಚ್ಚಿದ್ರಿ ಇದಾದ್ರಿ.
ಹಿಂಗ ತುದಿ ಹಸ್ರ ಗಾಮ್ ಆಗೋದಿಲ್ಲ.
ಮತ್ತೆ ಹೆಂಗಾದ್ ಹೇಳ್ರಲ್ಲ.
ಇವ್ನವ್ನು ಮಾಡಿದ್ರ ಹರಿದು 12 ಆಗಿರ್ಬೇಕು, ಹಂಗ ಮಾಡ್ಬೇಕದು.
ಹಾ ಆಯ್ತು ಹೊಡ್ರಿ ಹೆಂಗಂದ್ರ ಯಾಬಸ್ರಿ.
ನಿನ್ನ ಹೆಸರ ಬರ್ಕೊಂಡಿನಿ ನನ್ನ ಎದಿ ಮ್ಯಾಗ, ಫೋನ ಹಚ್ಚಿ ಮರಿಯಂದಿ ನೀನು ನನಗ. ನೀರ ತುಂಬ್ಯಾವ ನನ್ನ ಕಣ್ಣಗ, ತಳಮಳ ಆಗ್ತೈತಿ ನನ್ನಯ ಮನದಾಗ. ಉಂಡಿಲ್ಲ ತಿಂದಿಲ್ಲ, ಉಂಡಿಲ್ಲ ತಿಂದಿಲ್ಲ, ಕಣ್ಣಿಗೆ ನಿದ್ದಿಲ್ಲ. ನಿನ್ನ ನೆನಪ ಕಾಡತಾವ ಹಗಲೆಲ್ಲ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಳಿಲೇನ ರೊಕ್ಕದ ಮ್ಯಾಲ. ನಿನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಳಿಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದು ಸೋಗ ತೆಗೆದು ಬರಗಟ್ಟಿ ಗೆಳತಿ, ಬರಗಟ್ಟಿ ಹುಡುಗಿ ಬರಗಟ್ಟಿ, ನನ್ನ ಜೀವನ ನಗಿಟ್ಟೆನೆ ಒತ್ತಿ, ಒಟ್ಟ ನುಡಿದಿ ಮರತಿ ಓಡ್ಯಾದ ಗೆಳತಿ, ನಿನಗಾಗಿ ಮಾಡೀನಿ ಪ್ರೀತಿ ಗೆಳತಿ ಮರತಿ.
ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರ ಚಿಪ್ಪಾಡೆ ಹಾಕಿ ನಿನ್ನ ಸುಡತೇನ. ಲವ್ವರ್ ಸತಾನಂತ ಅದ ಗುಂಗಿನ್ಯಾಗ ಚಂದಾಗಿ ಜೀವನ ಮಾಡತೇನ. ಲವ್ವರ್ ಸತಾನಂತ ಅದ ಗುಂಗಿನ್ಯಾಗ ಚಂದಾಗಿ ಜೀವನ ಮಾಡತೇನ. ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರ ಚಿಪ್ಪಾಡೆ ಹಾಕಿ ನಿನ್ನ ಸುಡತೇನ. ಏನ್ರಿ ನಿಂಗರಾಜ್ ಅವ್ರ, ನಡು ರಸ್ತಾದಾಗ ನಿಂತು ಒಬ್ರ ಕಪ್ಪಿ ಒಟ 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 ಕುಡಿಸ್ದಂಗ ಒಟ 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 ಮಾಡಕತ್ತಿರಲ್ಲ, ಏನು ಸಮಾಚಾರ?
ಬಾರ ಮಲ್ಲಿ ಬಾ. ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತ PDO ಮಲ ನನಗಂತ್ರ ಕೆಟ್ಟ ಅಂದ್ರೆ ಕೆಟ್ಟ ತಲೆ ಕೆಟ್ಟ ಹೋಗೈತ ಮಲ್ಲಿ.
ಅಲ್ಲೋ ನಿಂಗು, ನೀ ಅವ್ರ ಸಲುವಾಗಿ ಇಷ್ಟೊಂದು ತಲೆ ಕೆಡಿಸ್ಕೊಂಡ್ರು ತಮ್ಮ ಹಲಕಟಗಿರಿ ತಮ್ಮ ಹಡಿಬಿಟ್ಟಿ ಉದ್ಯೋಗ ನಿಲ್ಲಿಸ್ತಾರಂತ ತಿಳ್ಕೊಂಡೇನ ಅವ್ರು?
ಅಲ್ಲ ಮಲ್ಲಿ, ಊರಾಗ ಬಿಟ್ಟು ಬಿಡದೆ ಮನಿ ಪಟ್ಟಿ, ಖಾಲಿ ಜಾಗದ ಪಟ್ಟಿ, ನಳದ ನೀರಿನ ಪಟ್ಟಿ ನಮ್ಮ ಪಂಚಾಯತ್ಯಾಗ ಕಟ್ಟಿದವರ ಹೆಸರು ಇಲ್ಲ, ಅವರ ಮನೆಯೂ ಇಲ್ಲ ಮಲ್ಲಿ.
ಹಾ. ಹ್ಮ್. ಅಬಾ ಇದು ಎಂತ ಹೊಸ ಸುದ್ದಿ ನಿಂಗು?
ಸರ್ಕಾರದಿಂದ ಬಂದ ಬಡವರಿಗೆ ಆಶ್ರಮ ಮನೆಗಳನ್ನು ಅಧ್ಯಕ್ಷರು ಊರು ಸಾಹುಕಾರ ಕೈಯಿಂದ ಹಣ ಇಸ್ಕೊಂಡು ಒಬ್ಬೊಬ್ರಿಗೆ ಎರಡೆರಡು ಮನೆ ಕಟ್ಟಿಸಿಕೊಟ್ಟಾರ.
ಹ್ಮ್.
ಇನ್ನು ಊರು ಸುತ್ತ ಹೆಣ್ಣು ಮಕ್ಕಳಿಗೆ ಪಾಯ್ಕಾನಿ ಕಟ್ಟಿಸ್ನಂತೇಳಿ ಬಿಲ್ ತಗೊಂಡು ತಿಂದಾರ ಮಲ್ಲಿ.
ಅಲ್ಲೋ ನಿಂಗು, ಊರ ಇಷ್ಟೊಂದು ಗಬ್ಬ ನಾರಾಕತೈತಿ.
ಎಬಸ್ ಎಬಸ್.
ಅಲ್ಲ, ಇದನ್ನ ಒಯ್ದು ಮೆಂಬರ್ಗಳು ತಮ್ಮ ಚೇರ್ಮನ್ ಮುಂದೆ ಇಂಥ ಸುದ್ದಿ ಎಲ್ಲ ಮಾತಾಡಂಗಿಲ್ಲ ಏನ ಅವ್ರು?
ಮೆಂಬರ್ಗಳು ಸ್ವಲ್ಪ ಬೆರೆಸಿದ ಕೇಳಿದ್ರ ಚೇರ್ಮನ್ರು, ಯಾಕೊಲೆ ಮಗನ, ಯಾಕ ಮಕ್ಕಳಾಗ ಅಲ್ಲ ಬಂದವನ ಮಗನ ಅಂತ ಬೆದರಿಸ್ತಾರ ಮಲ್ಲಿ.
ಹ್ಮ್. ಬಾ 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 ಅಂತೂ ನಿಮ್ ಪಂಚಾಯತಿ ಸುದ್ದಿ ಬಾ ದೊಡ್ಡದೈತಿ, ಊರ್ ಅಗಸಿ ಬಾಗ್ಲಾಗೈತಿ.
ಮಲ್ಲಿ, ಸರ್ಕಾರ ಬಡವರಿಗೆ ಗಂಡ ಹೆಂಡತಿಯರ 3 ತಿಂಗಳು ರೋಜಗಾರ ಯೋಜನೆಯಲ್ಲಿ ದುಡಿಯಲಿ ಅಂತ ಜಾರಿಗೆ ತಂತು.
ಹ್ಮ್.
ಎಗ್ ರೈಸ್ ತಿಂತೀರೇನು?
ಆದರೆ ನಮ್ಮ ಅಧ್ಯಕ್ಷರದಾರಲ್ಲ, JCB ತರಿಸಿ ಕೆಲಸ ಮಾಡಿಸಿ ಬಿಲ್ ತಗೊಂಡು ತಿಂತಾರ ಮತ್ತವರು.
ಆ ಬಾ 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 ಅಂದ್ರ ಪಂಚಾಯತಿ ಒಳಗ ಮೆಂಬರ್ಗಳು, ಚೇರ್ಮನ್ಗಳು, ಮತ್ ಯಾರದಾರ ಅವರು, ಕ್ಲರ್ಕ್ಗಳು, PDO ಅಂತ ಅವರು, ಇವ್ ನಾವು ನೀವೆಲ್ಲ ನನ್ನ ಮಕ್ಕಳು ಆರಾಮ ತಿನ್ನೋರ್ ಅನ್ನಂಗ ಆತ.
ಆರಾಮ ತಿನ್ನುವುದು ಅಷ್ಟ ಅಲ್ಲ ಮಲ್ಲಿ, ಗಂಡ ಸತ್ತರ ಅಂಡರ್ ಸಗಣಿನೂ ತಿಂತಾರ ಮತ್ತವರು.
ಹ್ಮ್. ಅದಕ್ಕಂತಲ್ಲ ಪಂಚಾಯತಿ ಇಲೆಕ್ಷನ್ ಬಂದ್ರ ನೋಡ್ಬೇಕ ಆ ಮಕ್ಳು ಹಾರಾಡೋದು. ನಾ ಕೊಡ್ತೀನಿ ನೀ ಕೊಡ್ತೀನಿ, ನಾ ಕೊಡ್ತೀನಿ ನೀ ಕೊಡ್ತೀನಿ ಅಂತೇಳಿ ಇವ್ ನಾವು ಕಾಲ ಬಿತ್ತು ಅಡ್ಡಾಡ್ತಾರ ನೋಡಿ. ಇದಕ್ಕ ಅವ್ರ ಹಿಂಗ್ ಮಾಡೋದು.
ಹೌದಾ ಮಲ್ಲಿ, ರಾಜಕೀಯದಲ್ಲಿ ಸೇರಿದ ಮನುಷ್ಯ ಯಾವನೂ ಸಾಚೆ ಇರುವುದಿಲ್ಲ.
ಹ್ಮ್.
ಸ್ವಲ್ಪ ತಿಂದು ಸ್ವಲ್ಪ ಕೆಲಸ ಮಾಡಿಸ್ಬೇಕು ನೋಡ ಮಲ್ಲಿ.
ಹ್ಮ್. ಹೋಗ್ಲಿ ಬಿಡ, ದೊಡ್ಡ ಸುದ್ದಿ ಗಿಡ್ಡಗೆ ಯಾಕೆ ಬೇಕನ್ನಂಗ ಅವ್ರು ಏನಾರ ಮಾಡ್ಲಿ, ಅವ್ರು ಹೆಂಗಿರ್ತಾರ ನೀನು ಹಂಗ ಇದ್ದಿ ಬಿಡು.
ಅಲ್ಲ ಮಲ್ಲಿ, ಸುಮ್ಮನೆ ಇದ್ರ ಗಾಂಧಿ ತಾತ ಕಂಡ ಗ್ರಾಮಗಳು ಸ್ವರಾಜ ಆಗಬೇಕಾದ್ರೆ ನಮ್ಮಂತ ಯುವ ಶಕ್ತಿ ಹೋರಾಟ ಮಾಡಬೇಕಾ ಮಲ್ಲಿ?
ಹ್ಮ್. ಅಯ್ಯಯ್ಯಯ್ಯಯ್ಯ, ನಿನ್ನ ಯುವ ಶಕ್ತಿ, ಆ ನಿನ್ನ ಯುವ ಶಕ್ತಿಗೆ ಚೇರ್ಮನ್ರಿ ಏನಾರ ಸ್ವಲ್ಪ ಗುಟ್ಕ ತಿನ್ನಕ, ರಾಂಡ್ ಬಾಜಿ ಮಾಡಾಕ, ಇಲ್ಲ ಮಟ್ಕ ಆಡಾಕ ರೊಕ್ಕ ಕೊಟ್ರ ಸಾಕು, ಮನ್ಯಾನ ಹೆಂಡ್ರ ಸಹಿತ ಒಯ್ದವ್ರು ಬಡಕ್ ಹಾಕಾರ ಅವ್ರು.
ಹೌದಾ ಮಲ್ಲು, ನೀನು ಹೇಳೋದ ಕರೆನ ನೋಡು.
ಹೌದು.
ಮತ್ತ ಮೊದಲ ನಾನು ನೀನು ಚೆನ್ನಾಗಿರಬೇಕು, ಆಮೇಲೆ ಊರು ಶುದ್ಧ ಮಾಡ್ಲಕ್ ಬರ್ತೈತಿ ಮತ್ತ.
ಹ್ಮ್.
ಕುರ್ಕುರಿ.
ನಿಂಗೂ ಇಷ್ಟೊಂದು ಮಾತಾಡಿ ಕೆಲ್ಸಕ್ ಬರ್ಲಾರ್ದ ಮಾತಾಡಿ ಮೈಯನ್ ರಕ್ತ ಎದಕ್ ಸುಟ್ಕೋತಿ? ಇಲ್ಲಿ ಬಾ, ನನಗ ಇವತ್ತು ಬ್ಯಾಸರ ಆಗಾಕತ್ತೈತಿ. ಸಿನಿಮಾ ನೋಡಕ್ ಹೋಗುನ್ ನಡಿ. ನಿಂಗೂ ನನಗ್ ನೋಡು ಮಾರ, ನಿಂಗೂ ಮಾಮ.
ಮಾಮ ಲೇ ಮಲ್ಲಿ, ನೀ ನನಗ ಮಾಮ ಅಂದ್ರ ಇಲ್ಲಿ ಹಿಡ್ದು ತನ ಒಂದ್ ತರ ಆಗ್ತೈತೆ ಮಲ್ಲಿ.
ನಿನಗ ಹೆಂಗ ಆಗಾಕತ್ತೈತಿ ಅಂತ ನನಗ ಗೊತ್ತೈತಿ ಓ ಮಾಮ, ನನಗ ಗೊತ್ತೈತಿ.
ಅಲ್ಲ ಮಲ್ಲಿ, ಹೋಗದ ಹೋಗ್ತಿ, ಸ್ವಲ್ಪ ಹುರುಪು ಹುರುಪು ಬರಂಗ ಏನ್ರ ಕೊಡ್ತೇನೆ ಮತ್ತೆ ಇದ್ರ.
ನಿಂಗು ಮಾಮ, ನನ್ಗೆ ಯಾಕೋ ನಾಚಿಕೆ ಬರ.
ನಾಚಿಕೆ ಬರ್ತದ. ಮೊದಲ ಎಲ್ಲಾರು ಹಿಂಗೆ ನಾಚ್ತಾರ ಮತ್ತ, ಆಮೇಲೆ ಎಲ್ಲಾ ಸರಿ ಹೋಗ್ತದ. ಬಾ ಬಾ,
ಹಂಗಾರ ಹಿಡ್ಕೊಂಡ.
ನಾ ಹಿಡ್ಕೊಂಡ ಮೇಲ ನೀ ಬಿಡು ಅಂದ್ರ ನಾ ಬಿಡಾಗ ಮಗ ಅಲ್ಲ ಮತ್ತ ನೋಡ.
ನನಗೂ ಅದ ಬೇಕಾಗೈತಿ. ಇವ್ನವ್ನ ಹೆಂಗಾಗಿರ್ಬೇಕು ಗೊತ್ತೇನ?
ಹಾ
ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರ್ಬಾರ್ದು, ಕಟಕ್ ರೊಟ್ಟಿ ತಿಂದ್ರ ಸಪ್ಪಳ ಆಗಿರ್ಬಾರ್ದು. 12 ವರ್ಷ ತನಕ ಗುದ್ದಾಡಿದ್ರಿ ಇವ್ನ ಅವನ ಮಕ್ಕಳಾಗಿರ್ಬಾರ್ದು.
ಅಡೇ ಹೌಸ ಹೌಸ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕರೆ ಹೇಳತೇನೆ ಗೆಳತಿ, ಲಕ್ಷ ಕೊಟ್ಟ ಕೆಳ ಗೆಳತಿ, ಅದು ರಾಮರ ನಮ್ಮ ಪ್ರೀತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ, ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡುವುದೈತಿ. ಲಾಲ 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 ಲಾಲ.